ಯಶಸ್ವಿಯಾಗಿ ಸಮಾಪನಗೊಂಡ ಬಾಂಧವ ಕೌನ್ಸಿಲರ್ ಕಪ್ 2025. ಆರೋಗ್ಯವಂತ ಸದೃಢ ಮಕ್ಕಳಿಗೆ ಕ್ರೀಡೆ ಅಗತ್ಯ, ಬಾಂಧವ ನಾಗರಾಜ್ ಹೇಳಿಕೆ. ಜಯನಗರದ ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣದಲ್ಲಿ 3 ದಿನಗಳ ಕಾಲ ನಡೆದ ಬಾಂಧವ ಕೌನ್ಸಿಲರ್ ಕಪ್ 2025 ಸಮಾರೋಪ ಸಮಾರಂಭದಲ್ಲಿ ವಿಜೇತ ವಾಲಿಬಾಲ್ ತಂಡಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಸೇರಿದಂತೆ ವಿವಿಧ ಬಹುಮಾನಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಬಾಂಧವ ನಾಗರಾಜ್, ವಾಲಿಬಾಲ್ ಕ್ರೀಡೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಲು ಬಾಂಧವ ಸಂಸ್ಥೆ ತನ್ನದೇ ಆದ ಸೇವೆ ಸಲ್ಲಿಸುತ್ತಿದೆ. ಮುಂದಿನ ವರ್ಷದಲ್ಲಿ ಇನ್ನಷ್ಟು ಅದ್ದೂರಿಯಾಗಿ ನಡೆಸಲಾಗುವುದು. ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣವನ್ನು ಶಾಸಕಿ ಸೌಮ್ಯ ರೆಡ್ಡಿ ಅವರ ಕಾಲಾವಧಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಇದೊಂದು ಇಡೀ ಬೆಂಗಳೂರಿಗೆ ವಿಶೇಷವಾದ ಕ್ರೀಡಾಂಗಣವಾಗಿದೆ. ಸಚಿವ ರಾಮಲಿಂಗಾರೆಡ್ಡಿ ಕ್ರೀಡಾಂಗಣದ ಅಭಿವೃದ್ಧಿಗಾಗಿ 3 ಕೋಟಿ ರೂಪಾಯಿ ಹೆಚ್ಚಿನ ಅನುದಾನ ನೀಡುವುದಾಗಿ ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದರು. 28ನೇ ರಾಜ್ಯ ಮಟ್ಟದ ಅಂತರ ಶಾಲಾ ವಾಲಿಬಾಲ್ ಚಾಂಪಿಯನ್ಶಿಪ್ ಪ್ರಶಸ್ತಿಯನ್ನು ಬಾಲಕರ ವಿಭಾಗದಲ್ಲಿ ಹೊಸೂರು ರಸ್ತೆಯ ಬ್ಲೂ ಬೆಲ್ ಪಬ್ಲಿಕ್ ಶಾಲೆ, ಬಾಲಿಕೆಯರ ವಿಭಾಗದಲ್ಲಿ ಪ್ರಾರ್ಥನಾ ಶಾಲೆ ಪ್ರಥಮ ಸ್ಥಾನ ಪಡೆದು ಬಾಂಧವ ಕೌನ್ಸಿಲರ್ ಕಪ್ ಪಡೆಯುವಲ್ಲಿ ಯಶಸ್ವಿಯಾಗಿವೆ.
ಅಸ್ಲಾಮು, ಚಂದ್ರಾಜು ಮತ್ತು ಎಲ್ಲರೂ ಪ್ರತಿಯೊಬ್ಬರು ಕೂಡ ಟೀಚರ್ಸು ಸುಮಾರು ಒಂದು ತಿಂಗಳಿಂದ ಈ ಬಾಂಧವ ಕಪ್ಪು ಚೆನ್ನಾಗಿ ನಡೆಸಬೇಕು, ಎಲ್ಲ ಮಕ್ಕಳು ಸಂತೋಷ ಪಡಬೇಕು ಅನ್ನೋದ್ರಿಂದ ವಿಶೇಷವಾಗಿ ಆರ್ಗನೈಸ್ ಮಾಡಿ ನಾವು ಯಾವ ಥರ ಮಾಡಬೇಕು ಅಂತೇಳಿ ಇವತ್ತು ಅಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿ ಒಂದೇ ಒಬ್ಬರು ಕೂಡ ಯಾವುದೇ ರೀತಿ ತೊಂದರೆ ಆಗದಿರೋ ರೀತಿಯಲ್ಲಿ ನಾವು ಈ ಬಾಂಧವ ಕಪ್ಪು ಅನ್ನ ಮಾಡಿದ್ದೀವಿ. ಅದಕ್ಕೆ ವಿಶೇಷವಾಗಿ ನಮ್ಮ ಜನಪ್ರಿಯ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರು, ನಾನು ಹೇಳಿದೆ ಸ್ವಲ್ಪ ಸರ್ ಈ ಸಿಂಥೆಟಿಕ್ ಎಲ್ಲ ನಾವೇನು ಮಾಡಿದ್ವಿ, ಆರ್ಮಿ ನೇಮಕಾತಿಗೆ ಕೊಟ್ಟಿದ್ವಿ. ಸುಮಾರು ಅರ್ಜಿ ಇದು ನಮಗೆ ಸಿಂಥೆಟಿಕ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್ ಅಂತ ಹೇಳಿದ್ದಕ್ಕೆ ಈ ಸತಿ ವಿಶೇಷವಾಗಿ ನಮ್ಮ ಜನಪ್ರಿಯ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿ ಅವರು 4 ಕೋಟಿ ರೂಪಾಯಿಗಳಷ್ಟು ಗ್ರ್ಯಾಂಟ್ನ ಈ ಸತಿ ರಿಲೀಸ್ ಮಾಡಿಸ್ತಾ ಇದ್ದಾರೆ. ಆ 4 ಕೋಟಿ ರೂಪಾಯಿಯಲ್ಲಿ ನಾವು ಒಂದು ಜರ್ಮನಿಂದ ಕರೆಸಿ ಇದು ಒಂದು ಸಿಂಥೆಟಿಕ್ನ ವಾಲಿಬಾಲ್ ಪ್ಲೇಯರ್ಸ್ಗೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಕೂಡ ವಿಶೇಷವಾಗಿ ನಮ್ಮ ಬ್ಯಾಸ್ಕೆಟ್ ಬಾಲ್ಗೆ ಒಂದು ಶೆಡ್ ಆಫ್ ಮಾಡಿದ್ವಿ. ಈಗ ಮೇಲ್ಗಡೆ ಕೂಡ ಶಟರ್ಸ್ ಹಾಕುವಂಥದ್ದು ರೌಂಡ್ ಆಗಿ ಅದನ್ನು ಕೂಡ ಮಾಡ್ತೀವಿ. ಆಮೇಲೆ ದಿಕ್ಕಿಗೆ ಒಂದು ಸ್ವಲ್ಪ ಮೇಲ್ಗಡೆ ಹೈಟಾಗಿ ವ್ಯವಸ್ಥೆ ಮಾಡಿ ಇನ್ನು ಏನೇನು ಸೌಲಭ್ಯಗಳು ಬೇಕೋ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಕ್ರೀಡಾಂಗಣ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಗಳು ಕೂಡ ಸನ್ಮಾನ್ಯ ಸಚಿವ ರಾಮಲಿಂಗಾರೆಡ್ಡಿ ಅವರು ಸಹಕಾರ ನೀಡಿದ್ದಾರೆ. ಮೊದಲು ಕೂಡ ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದಾಗ ಕೂಡ 5 ಕೋಟಿ ರೂಪಾಯಿ ಗ್ರಾಂಟ್ಗಳು ಕೊಟ್ಟಾಗ ಇದು ದೊಡ್ಡ ಮಟ್ಟದಲ್ಲಿ ಈ ಬೆಂಗಳೂರು ನಗರಕ್ಕೆ ಒಂಥರ ಮಾದರಿ ಇದು ಇಂಡೋರ್ ಸ್ಟೇಡಿಯಂ. ಸುತ್ತ ಬೆಳಗಿದೆ, ಎಲ್ಲ ಇದೆ, ಒಂದೇ ಒಂದು ಡ್ರಾಪ್ ಮಳೆ ಬರೋದಿಲ್ಲ. ಇವತ್ತು ಎಷ್ಟೇ ಮ್ಯಾಚ್ಗಳಿದ್ರೆ ಇಲ್ಲಿ ನಡೆಯುತ್ತೆ, ದಿವಸ ಪ್ರಾಕ್ಟೀಸು ಮಾಡ್ಬೋದು, ಮ್ಯಾಚ್ಗಳು ನಡೆಯುತ್ತೆ. ತುಂಬ ಚೆನ್ನಾಗಿದೆ ಅಂತಂದ್ರೆ ನಮ್ಮ ಈ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಂ ಅಲ್ಲಿ ಎಲ್ಲ ಸ್ಪೋರ್ಟ್ಸ್ಗೂ ಕೂಡ ಅನುಕೂಲ ಇದೆ. ಬಾಸ್ಕೆಟ್ ಬಾಲ್ ಇದೆ, ವಾಲಿಬಾಲ್ ಇದೆ, ಸ್ಕೇಟಿಂಗ್ ಇದೆ, ಅಥ್ಲೆಟ್ಸ್ ಇದೆ, ಮತ್ತು 4 ಶಟಲ್ ಕೋರ್ಟ್ ಇದೆ, ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ಇದೆ. ಏನೇನು ಸೌಲಭ್ಯಗಳು ಮಾಡಿದ್ದೀವಿ. ಇನ್ನೂ ದೊಡ್ಡ ಮಟ್ಟದಲ್ಲಿ ನಾನು ಕೂಡ ಕಾರ್ಪೊರೇಟರ್ ಆಗಿ 3 ಬಾರಿ ಪಾರ್ಟಿ ಲೀಡರ್ ಆಗಿ ಬೇಕಾದಷ್ಟು ಗ್ರ್ಯಾಂಟ್ಗಳನ್ನ ತಗೊಂಡ್ಬಂದು ನಾನು ಸ್ಪೋರ್ಟ್ಸ್ಗೆ ಒಲವಿಟ್ಟಿದ್ದೀನಿ. ಆದರೆ ಸ್ಪೋರ್ಟ್ಸ್ ಪ್ರತಿ ದಿವಸ ಕೂಡ ಈ ಗ್ರೌಂಡ್ ಬಂದು ನಾನೇನು ಬೇಕೋ ಆ ಸೌಲಭ್ಯಗಳನ್ನ ಒದಗಿಸೋದಕ್ಕೆ ಇಲ್ಲಿ ಒಂದು ನಾನು ಒಂದು ಸೇವಕನಾಗಿ ಸ್ಪೋರ್ಟ್ಸ್ ಅನುಕೂಲ ಆಗೋ ರೀತಿಯಲ್ಲಿ ಇಲ್ಲಿ ಕಾವಲು ಥರ ನಾನು ಪ್ರತಿ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಒಂದು ರೌಂಡ್ ಬಂದೇ ಬರ್ತೀನಿ ಗ್ರೌಂಡ್ಗೆ. ಅದರಿಂದ ಈ ಗ್ರೌಂಡು ನಾವು ಉಳಿಸ್ಕೊಂಡಿದ್ದೀವಿ. ಎಲ್ಲ ಸರ್ಕಾರಿ ಸ್ಪೋರ್ಟ್ಸ್ ಇರ್ಬೋದು, ಬೇರೆ ಶಾಲೆಗಳು ಎಲ್ಲ ಕೂಡ ಇವತ್ತು ಸ್ಪೋರ್ಟ್ಸ್ ಮಾಡಿದ್ದೀವಿ. ಅದರಲ್ಲಿ ನಾವು ವಿಶೇಷವಾಗಿ ನಮ್ಮ ಟೀಚರ್ಸ್, ನಮ್ಮ ಪೇಸ ಅಕಾಡೆಮಿ ಟೀಚರ್ಸ್ ಎಲ್ಲರೂ, ನಾನು ಒಬ್ಬರ ಹೆಸರು ಒಬ್ಬರೆಲ್ಲ, ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಇಲ್ಲೇ ಇದ್ದು ಚೆನ್ನಾಗಿ ನಡೆಸ್ಕೊಳ್ತಾರೆ, ತುಂಬಾ ಚೆನ್ನಾಗಿ ನಡೆಸ್ಕೊಳ್ತಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ 180 ಅವರು ಆ ಮಕ್ಕಳಿಗೆ ಹೇಳಿ ಈ ಬಾಂಧವ ಕಪ್ ಚೆನ್ನಾಗಿ ನಡೆಸ್ತಾರೆ ಅಂತ ಹೇಳಿ ಆ ಮಕ್ಕಳನ್ನ ಕರ್ಕೊಂಡ್ಬರೋದಕ್ಕೆ ವ್ಯವಸ್ಥೆ ಮಾಡಿರುವಂಥವ್ರು ನಮ್ಮ ಸ್ಪೋರ್ಟ್ಸ್ ಟೀಚರ್ಸ್, ಎಲ್ಲ ಸ್ಕೂಲು ಸ್ಪೋರ್ಟ್ಸ್ ಟೀಚರ್ಸ್ ಅವರು ಕೂಡ ನಾವು ಒಂದು ಅವರಿಗೆ ಅಭಿನಂದನೆಗಳನ್ನ ಹೇಳ್ಬೇಕು. ಇಷ್ಟು ಸ್ಪೋರ್ಟ್ಸ್ ಚೆನ್ನಾಗಿ ನಡಿಬೇಕಾದ್ರೆ ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಸ್ಪೋರ್ಟ್ಸ್ ಟೀಚರ್ಸು. ಆ ಸ್ಪೋರ್ಟ್ಸ್ ಟೀಚರ್ಸ್ ಚೆನ್ನಾಗಿ ನಡೀತಾರೆ. ಅದರಲ್ಲಿ ನಮ್ಮ ಮಕ್ಕಳು ಆಡ್ತಾ ಇದ್ರೆ ಒಂದು ಆಟಕ್ಕಿನ ಆಟಕ್ಕಿನ ಸೋಲೋ ಗೆಲುವು ನಮ್ಗೆ ಇಂಪಾರ್ಟೆಂಟ್ ಮಕ್ಕಳು ಭವಿಷ್ಯ. ತುಂಬಾ ಚೆನ್ನಾಗಿ ಮಕ್ಕಳು ಆಡ್ತಾ ಇದ್ರು, ಅದು ನೋಡ್ತಾ ಇದ್ರೆ ಎರಡು ಕಣ್ಣು ಸಾಕು. ಸೋಲು ಇದ್ದೇ ಇರುತ್ತೆ, ನೆಕ್ಸ್ಟ್ ಗೆಲ್ಬೋದು. ಆದ್ರೆ ಮಕ್ಕಳಿಗೆ ಎಷ್ಟು ಎಜುಕೇಶನ್ ಇಂಪಾರ್ಟೆಂಟು, ಪೇರೆಂಟ್ಸು ಅಯ್ಯೋ ಓದ್ಬೇಕು ಓದ್ಬೇಕು ನಮ್ಮ ಮಕ್ಕಳು ಇರ್ತಾರೆ ಅಂತ ಹೇಳಿ ನಾನು ಈ ಬಾಂಧವ ಕಪ್ಪು ನಾವು ವರ್ಷ ವರ್ಷ ಇನ್ನ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ. ನಿಮ್ಮ ಸಹಕಾರ ಯಾವತ್ತೂ ಇರಲಿ ಅಂತೇಳಿ ನಾವು ನಮ್ಮ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಕೂಡ ನಾನು ಅಭಿನಂದನೆಗಳು ಹೇಳ್ತಾ, ಧನ್ಯವಾದಗಳು ಹೇಳ್ತಾ, ನಮ್ಮ ಮಕ್ಕಳಿಗೂ ಶುಭಾಶಯ ಕೋರ್ತಾ, ವಿಶೇಷವಾಗಿ ನಮ್ಮ ಸುಮಾರು ಜನ ನಮಗೆ ಎಲ್ಲ ರೀತಿಯಲ್ಲೂ ಸ್ಪಾನ್ಸರ್ ಮಾಡಿದ್ದಾರೆ. ಆದರೆ ವಿಶೇಷವಾಗಿ ನಮ್ಮ ಡೆಕತ್ಲಾನ್ ಮ್ಯಾನೇಜರು ಇವತ್ತು ಇಬ್ಬರು ಬಂದಿದ್ದಾರೆ. ಅವರು ಕೂಡ ನಮಗೆ ಹ್ಯಾಟು ಮತ್ತು ವಾಟರ್ ಬಾಟ್ಲು ಅವರು ಕೂಡ ಕೊಟ್ಟಿದ್ದಾರೆ. ನಡೆಯುತ್ತೆ. ನಿಮ್ಮ ಡೆಕತ್ಲಾನ್ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ, ಸ್ಪೋರ್ಟ್ಸ್ಗೆ ಸಹಕಾರ ನೀಡಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ. ಅದರಲ್ಲಿ ಒಂದು 5 ನಿಮಿಷ ತಡ ಆಗ್ಬೋದು. ನಾನು ನಮ್ಮ ಟೀಚರ್ಸ್ ನಮಸ್ಕಾರ.